ಉತ್ತರ ಕರ್ನಾಟಕದ ಜನರಿಗೆ ಮಹದಾಯಿ ನೀರು ಪೂರೈಕೆಯಲ್ಲಿ ವಿಳಂಬ ಧೋರಣೆ ಅನುಸರಿಸಿರುವ ಕೇಂದ್ರ bjp ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷವನ್ನು ಬೆಂಬಲಿಸುವುದಾಗಿ ಮಹದಾಯಿ ಹೋರಾಟಗಾರರು ಹಾಗೂ ಕರ್ನಾಟಕ ಸಮತಾ ಪಕ್ಷ ನಿರ್ಧರಿಸಿದೆ ಎಂದು ಸಮತಾ ಪಕ್ಷದ ರಾಜ್ಯಾಧ್ಯಕ್ಷ ವೀರೇಶ್ ಸೋಬರದಮಠ ಹೇಳಿದ್ದಾರೆ. ಧಾರವಾಡ ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಲ್ಕು ಜಿಲ್ಲೆ ಹನ್ನೊಂದು ತಾಲೂಕಿನಲ್ಲಿ ರೈತ ಸೇನಾ ಕರ್ನಾಟಕ ಪದಾಧಿಕಾರಿಗಳು ಹಾಗೂ ಮಹದಾಯಿ ಹೋರಾಟಗಾರರ ಒಂಬತ್ತು ವರ್ಷಗಳ ಹೋರಾಟಕ್ಕೆ ಯಾವುದೇ ಫಲ ಸಿಕ್ಕಿಲ್ಲ. ಈ ನಿಟ್ಟಿನಲ್ಲಿ congress ಪಕ್ಷ ಜನರ ಸಮಸ್ಯೆಗೆ ಸ್ಪಂದಿಸುತ್ತದೆ ಎಂಬ ಮಹದಾಸೆಯಿಂದ ಕಾಂಗ್ರೆಸ್ಗೆ ಬೆಂಬಲ ಸೂಚಿಸುತ್ತಿದ್ದೇವೆ ಎಂದರು.
ಈಗಾಗಲೇ ಕಳೆದ ಒಂಬತ್ತು ವರ್ಷದಿಂದ ಈ ನಾಡಿನ ಜನರಿಗೆ ಅವಳಿ ನಗರ ಹುಬ್ಬಳ್ಳಿ ಧಾರವಾಡಕ್ಕೆ ಕುಡಿಯುವ ನೀರಿನ ಯೋಜನೆ ಬಗ್ಗೆ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಯಾವುದೇ ಒಂದು ಪಕ್ಷದ ಪರವಾಗಿ ಆಗಲಿ ಪಕ್ಷದ ವಿರುದ್ಧ ಆಗಲಿ ನಾವು ಮಾಡಿಲ್ಲ. ಇಲ್ಲಿ ಎಲ್ಲ ರೀತಿಯಿಂದನೂ ನಾವು ಪ್ರಾಮಾಣಿಕ ಹೋರಾಟ ಮಾಡಿದರೂ ಕೂಡ ಕೇಂದ್ರದಲ್ಲಿ ಇರುವಂಥ bjp ಸರ್ಕಾರ ಈ ಒಂದು ಯೋಜನೆಗೆ ವಿಳಂಬ ಮಾಡೋದು ಅಷ್ಟೇ ಅಲ್ಲದೆ ಈ ಯೋಜನೆಯನ್ನು ದ್ವೇಷ ಮಾಡುವಂಥ ಪ್ರವೃತ್ತಿಯನ್ನು ಈ ಒಂದು ಭಾಜಪ ಸರ್ಕಾರ ಮಾಡಿದ್ದು ಭಾಳ ನಮ್ಗೆ ನೋವು ತಂದಿದೆ. ಆ ಒಂದು ಕಾರಣದಿಂದ ನಾಲ್ಕು ಮಂದಿ ಎಂ ಪಿಗಳು, ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶದ ನಾಲ್ಕು ಮಂದಿ ಎಂ ಪಿಗಳು, ಉದಾಹರಣೆ ಈ ಒಂದು ಯೋಜನೆಗೆ ಭಾಳ ಅಡ್ಡಿಯಾಗಿ ಭಾಳ ಕಿರುಕುಳು, ಈ ಅಡ್ಡಿ ಆಗೋದ್ರೊಳಗೆ ಮೇಧಾವಿ ಅಂತ ಅನ್ಲಿಕ್ಕೆ ಏನು ತಪ್ಪಿಲ್ಲ ಅಂತ ಒಂದು ಪ್ರಬುದ್ಧತೆ ಹೊಂದಿದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ರೈತರಿಗೆ ಮೋಸವನ್ನು ಮಾಡಿದ್ದಾರೆ ಹಾಗೂ ಯೋಜನೆಗಳಿಗೆ ಅಡ್ಡಿ ಮಾಡಿದ್ದಾರೆ. ನಮ್ಮ ಕಡೆ ದಾಖಲೆ ಅದ. ಸುಮ್ ಸುಮ್ಮನೆ ಎಲ್ಲಾರ ಏನಾರ ಹೇಳಿದ್ರ ನಡೀದಿಲ್ಲ, ದಾಖಲೆ ಅದಾವು. ಸುಳ್ಳು ಹೇಳಿದ್ರ ರೈತರ ಮನೆ ಮುಂದೆ ಬಂದು ಕುಂದಿರ್ತೀವಿ. ಬೇಕಾದಂಗೆ ನೀತಿ ಸಹಿತ ಇರಲಿ, ಪ್ರಾಣ ಹೋಗಲಿ, ನಮ್ಮನ್ನ ಬೇಕಂದ್ರೆ ನೀವು ಪ್ರಾಣ ತೆಗೀರಿ, ಸುಳ್ಳು ಹೇಳಿದ್ರೆ ಮನೆಗೆ ಬರ್ತೀವಿ. ನೀವು ಏನು ತಪ್ಪು ಮಾಡಿರ ಅನ್ನೋಕೆ ನಮ್ಮ ಕಡೆ ದಾಖಲೆ ಅದಾವು. ಆ ಒಂದು ವಿಷಯವನ್ನು ನಾವು ಇಟ್ಟುಕೊಂಡು ನೊಂದಿದ್ದೇವೆ. ನಾವು ಇವತ್ತ ಹುಬ್ಬಳ್ಳಿ ಧಾರವಾಡದ ಜನ ನಿಮಗೆ ಹೋಟ್ ಹಾಕಿ ನಾಲ್ಕು ಬಾರಿ ಎಂ ಪಿ ಮಾಡಿದ್ರು ಕುಡಿ ನೀರು ಕುಡಿಸುವಂತ ನಿಮ್ಮ ಕಡೆಗೆ ಯೋಗ್ಯತೆ ಇಲ್ಲ ಅಂದ್ರ ನೀವು ಈ ಭಾಗದಲ್ಲಿ ಸಂಸದರಾಗಲಿಕ್ಕೆ ಲಾಯಕ್ಕಿಲ್ಲ. ಸ್ಪಷ್ಟವಾಗಿ ಬದಲಾಗಬೇಕು. ಆ ಒಂದು ದಿಶಾವನ್ನು ಇಟ್ಟುಕೊಂಡು ಇವತ್ತು ನಾಲ್ಕು ಜಿಲ್ಲೆಗೆ ಸಂಬಂಧಪಟ್ಟಂಗೆ ಹಾವೇರಿ, ಗದಗು, ಬಾಗಲಕೋಟ, ಬೆಳಗಾಮು, ಧಾರವಾಡ ಈ ಎಲ್ಲ ಮತಕ್ಷೇತ್ರ ಕಡೆಗೆ ನಮ್ಮ ರೈತ ಸೇನಾ ಕರ್ನಾಟಕದ ಕಾರ್ಯಕರ್ತರು, ಮಹಿಳೆಯರು ಮತ್ತು ಕರ್ನಾಟಕ ಸಮತಾ ಪಕ್ಷದ ಸದಸ್ಯರು ಇದ್ದೇವೆ. ನಾವು ಹಗಲು ರಾತ್ರಿ ಯಾವುದೇ ಒಂದು congress ಪಕ್ಷದ ಒಂದು ಯಾವುದೇ ಒಂದು ಬೇಡಿಕೆಯನ್ನು ಇಡದೆ, ಯಾವುದೇ ಒಂದು ಅಪೇಕ್ಷೆ ಮಾಡದೆ, ಇದು ಸೂರ್ಯಚಂದ್ರ ಸಾಕ್ಷಿ. ಬಿ ಜೆ ಪಿಯವರು ಬೊಮ್ಟಿ ಹೊಡ್ಕೋಬೇಡ್ರಿ, ಕಾಂಗ್ರೆಸ್ನವ್ರು ಗಂಟು ಕೊಟ್ಟಾರ ಅಂದ್ರೆ ಬಿಡುದಿಲ್ಲ. ಸೂರ್ಯಚಂದ್ರ ಮೇಲೆ ಸಾಕ್ಷಿ ಮಾಡ್ತೀನಿ. ಅಷ್ಟಲ್ಲ, ಮೊನ್ನೆ ರಾಮ ಮಂದಿರ ಉದ್ಘಾಟನೆ ಮಾಡಿದ್ರಲ್ಲ, ರಾಮನ ಪಾದದ ಮೇಲೆ ಪ್ರಮಾಣ ಮಾಡ್ತೀನಿ, ರಾಮನ ಪಾದದ ಮೇಲೆ ಪ್ರಮಾಣ ಮಾಡ್ತೀನಿ. congress ಪಕ್ಷದ ಜೊತೆಗೆ ಯಾವುದೇ ಒಂದು ನಯ ಪೇಶದ ವ್ಯವಹಾರ ಮಾಡದೆ ನಿಮ್ಮನ್ನು ನಾವು ಸೋಲಿಸ್ತೀವಿ, ಪ್ರಾಣವಾಗಲಿ ನಿಮ್ಮನ್ನು ಸೋಲಿಸ್ತೀವಿ ನಾವು. ನಮಗೆ ದ್ರೋಹ ದ್ರೋಹ ಮಾಡಿದಿರಿ ನೀವು. ಇವತ್ತು ಮಿಸ್ಟರ್ basavaraj bommai ಸಾಹೇಬ್ರೇ ಪಾದಯಾತ್ರೆ ಮಾಡಿ ನಮ್ಮ ಭಾಗದಲ್ಲಿ ರೊಟ್ಟಿ ಎತ್ತಿ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಬಗ್ಗೆ ಮಾತಾಡಿದ್ರಿ. ನೀವೇ ಮುಖ್ಯಮಂತ್ರಿ ಆದ್ರಿ, ಏನು ಮಾಡಿದ್ರಿ? ಏನು ಮಾಡಿದ್ರಿ? ಪ್ರಹ್ಲಾದ್ ಜೋಶಿ ಅವರೇ, ನವಲ್ಗುಂದಲ್ಲಿ ಅಡ್ಡ ರಸ್ತೆ ತರಬಿ ಹೋರಾಟ ಮಾಡಿ ನಮ್ಮ ರೈತನ ಬಾರ್ಕೋಲ್ ಹೆಗಲ ಮೇಲೆ ಹಾಕೊಂಡು ಕಳಸಾ ಬಂಡೂರಿ ಮೇಲೆ ಅಧಿಕಾರಕ್ಕೆ ಬಂದ್ರಿ. ಇವತ್ತು ಏನು ಮಾಡಿದ್ರಿ ನೀವು? ಇವತ್ತು ಕೇಂದ್ರದ ಉಪೇಂದ್ರ ಯಾದವ್ ಅವ್ರ ಕಡೆಂತ್ರ ಪರವಾನಗಿ ಕೊಡಿಸುವಂಥ ತಾಕತ್ತು ನಿಮ್ಮ ಕಡೆಗಿಲ್ಲ ಅಂದ್ರೆ ನೀವ್ಯಾಕೆ ಸಚಿವರಾಗಿರ್ಬೇಕು? ಈ ಭಾಗಕ್ಕೆ ಯಾಕೆ ನೀವು ಸಂಸದರಾಗಬೇಕು?